ಶಿಶುಗಳು <laughs> <laughs> ಸರಿ ಬಿಡಿ ಸಾವಿರಕ್ಕೆ ಹೆಗಡೆ ಹೋಯ್ತಾರಲ್ಲ ಅವರು ಎಲ್ಲ ತಂಟ್ಮ್ ಹೋಗ್ಬಿಡಿ ಈಗ ಹ ದರೆ ಫ್ಲೋರ್ ದೈವಿತಾ ಅವರು ಲಿಫ್ಟ್ ಹತ್ರ ಯಾರು ಬರಬೇಡಿ ಹಾ ಲಿಫ್ಟ್ ಹತ್ರ ಯಾರು ಹಾ ಓಕೆ ಬಂದಣ್ಣ ನಿಮ್ಮ ಆಸೆ ಇತ್ತು ಆಬನ್ಕೇರ್ ಮೇಡಂ ಮೇಡಂ ಅಲ್ಲಿ ನಿಮ್ಮ ಆಸೆ ಇತ್ತು ನಾನು ನಿಮಗೆ ಅಂತ ಹೇಳಿದ್ನೋ ಬರೋಲಿ ಅವಾಗ ಕಡ ನೀವು ದೈವಕ್ಕೆ ದಯೆ ಕೇಳಿದ್ನೋ ಊದ್ರ ಮಾತಾಡ್ ಹೇಳ್ಬಿಟ್ರು ಬ್ಲಾಕ್ ಮ್ಯಾನ್ ಬರೋದು ಸರ್ಕಲ್ ಆಯ್ತಾ ಸರ್ ಜೀವನ ಇವತ್ತಿಗೆ ಇರಿ ಇರಿ ಹಂಗೇ ರಂಜೇರ್ ಸರ್ ಸರ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ